Hello everyone, welcome back to my cooking vlog. ಇವತ್ತು ಕೇರಳದ ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೀನಿ, ಅಪ್ಪಂ. ತುಂಬಾ ಚೆನ್ನಾಗಿರುತ್ತೆ. ನಾನು ಸಹ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಪರ್ಫೆಕ್ಟಾಗಿ ಬಂತು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಒಂದು ಡ್ರಾಪ್ ಎಣ್ಣೆ ಸಹ ಈ ಅಪ್ಪಂ ಮಾಡೋದಕ್ಕೆ ಬೇಕಾಗೋದಿಲ್ಲ. ನಾನಿಲ್ಲಿ ಒಂದು 4 ಅವರು ದೋಸೆ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ, 2 ಕಪ್ ಆಗೋಷ್ಟು. ನೆಂದಿರೋ ಅಕ್ಕಿನ ನೀರೆಲ್ಲ ಬಸಿದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಹಾಗೆಯೇ 1 ಕಪ್ ಆಗುವಷ್ಟು ಅನ್ನನೂ ಸಹ ಹಾಕಬೇಕು, ಸಾಫ್ಟಾಗಿ ಬರಬೇಕು ಅಂತ. ಇಲ್ಲಿ ನಾನು ತೆಂಗಿನ ತುರಿನ ಫ್ರಿಜ್ಜಲ್ಲಿರೋದು ಯೂಸ್ ಮಾಡಿದ್ದೀನಲ್ವ, ತುಂಬ ತಣ್ಣಗಿತ್ತು, ಹಾಗಾಗಿ ಸ್ವಲ್ಪ ಬಿಸಿ ನೀರನ್ನು ಹಾಕಿ ರುಬ್ಬೋದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ನಾರ್ಮಲ್ ಫ್ರೆಶ್ಶಾಗಿ ತುರಿದಿರೋವಂಥ ತೆಂಗಿನಕಾಯಿ ಇದ್ದರೆ ಬಿಸಿ ನೀರೆಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ನುಣ್ಣದಾಗಿ ರುಬ್ಬಿಟ್ಕೊಂಡು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ತುಂಬ ತೆಳುನೂ ಬೇಡ, ತುಂಬ ಗಟ್ಟಿನೂ ಬೇಡ. ನಾವು ನಾರ್ಮಲಾಗಿ ದೋಸೆ ಹಿಟ್ಟಿಗೆಲ್ಲ ಯಾವ ರೀತಿ ರುಬ್ತೀವಿ ನೋಡಿ, ಅದೇ ಕನ್ಸಿಸ್ಟೆನ್ಸಿನಲ್ಲೇ ಇರಲಿ. ನೆಕ್ಸ್ಟ್ ಬ್ಯಾಚ್ ಇನ್ನು ಮಿಕ್ಕಿದ್ದ ಅಕ್ಕಿ ಏನಿದೆಯಲ್ಲ ನೆನೆಸ್ಕೊಂಡಿದ್ದು ಅದನ್ನು ಹಾಕ್ತಾಯಿದ್ದೀನಿ. ಇದು ಅಪ್ಪಮ್ಗೆ ಮೇಯ್ನ್ ಪದಾರ್ಥ ಬಂದು ಈಸ್ಟ್ ಹಾಕ್ತಾರೆ. ಇಲ್ಲಿ ನಾನು ಗ್ರಾಸರಿ ಸ್ಟೋರಿಂದ ಒಂದು 100 ಗ್ರಾಮ್ಸ್ ಆಗುವಷ್ಟು ಈಸ್ಟನ್ನು ತಂದು ಇಟ್ಕೊಂಡಿರ್ತೀನಿ ನಾನು ಯಾವಾಗ್ಲೂ. ಏನಾದರೂ ಬನ್ಸ್ ಆ ರೀತಿ ಎಲ್ಲ ಮಾಡ್ಬೇಕಾದ್ರೆ ಯೂಸ್ ಮಾಡ್ತೀನಿ. ಇದನ್ನು ಹಾಫ್ ಟೀ ಸ್ಪೂನಷ್ಟು ಮಾತ್ರ ಹಾಕಬೇಕು, ಜಾಸ್ತಿ ಬೇಡ. ಇನ್ಸ್ಟೆಂಟ್ ಈಸ್ಟ್ ಅಂತನಾದರೂ ಕೇಳಿದ್ರು ಕೊಡ್ತಾರೆ, ಡ್ರೈ ಈಸ್ಟ್ ಅಂತನಾದರೂ ಬೇಕ್ರಿ ಪ್ರಾಡಕ್ಟ್ಸ್ ಎಲ್ಲ ಮಾರ್ತಿರ್ತಾರೆ ನೋಡಿ, ಅಲ್ಲಿ ಎಲ್ಲ ಸಿಗುತ್ತೆ ನಿಮಗೆ. ಒಂದು ಅರ್ಧ ಟೀ ಚಮಚ ಆಗುವಷ್ಟು ಮಾತ್ರ ಈಸ್ಟನ್ನು ಹಾಕಿ, ಇದಕ್ಕೂ ಒಂದು ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಂಡು ಮೊದಲೇ ಹಾಕಿಟ್ಟಿದ್ದಂಥ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಈಸ್ಟ್ ಹಾಕಿದ್ಮೇಲೆ ಅದು ಆ್ಯಕ್ಟಿವೇಟ್ ಆಗೋದಕ್ಕೆ ಸ್ವಲ್ಪ ಸಕ್ಕರೆ ಹಾಕಲೇಬೇಕು ಯಾವುದೇ ಪದಾರ್ಥಕ್ಕಾದ್ರೂ. ಸೊ ಹಾಗಾಗಿ ಒಂದು ಚಮಚ ಆಗುವಷ್ಟು ಸಕ್ಕರೆನ ಹಾಕಿ ಕೈನಲ್ಲೇ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ನಾವು ನಾರ್ಮಲ್ ಹಿಂದಿನ ದಿನ ದೋಸೆ ಇಡ್ಲಿಗೆಲ್ಲ ರುಬ್ಬಿ ಇಡ್ತೀವಿ ನೋಡಿ, ಅದೇ ರೀತಿ ಕೈನಲ್ಲಿ ಮಿಕ್ಸ್ ಮಾಡಿ ಇಡೋದು ಅಷ್ಟೇ. ಈಸ್ಟ್ ಹಾಕಿದ ನಂತರ ಇದು ನೀವು 1 ಅವರ್ 2 ಅವರ್ಗೂ ಮಾಡಿ ತಿನ್ಬೋದು, ಚೆನ್ನಾಗಿ ಬರುತ್ತೆ. ಆದರೆ ಒಂದು ಇಡೀ ರಾತ್ರಿ ನೀವು ನೆನೆಸಿದ್ರೆ ಹಿಟ್ಟು ತುಂಬ ಹುಳಿ ಆಗಲಿಕ್ಕೆ ಬಿಟ್ಟರೆ ನೆಕ್ಸ್ಟ್ ಡೇಗೆ ತುಂಬಾ ಹತ್ತಿ ಥರ ಇರುತ್ತೆ. ಬಾಯಲ್ಲಿ ಹಾಕ್ತಾಯಿದ್ರೆ ಎಷ್ಟು ತಿಂದರೂ ಸಾಲೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಇದ್ರದ್ದು. ಸೊ ಇಲ್ಲಿ ನೆಕ್ಸ್ಟ್ ಡೇ ತುಂಬ ಉಕ್ಕಿ ಮೇಲೆ ಬಂದುಬಿಡುತ್ತೆ ಅಂತ ಕೆಳಗಡೆ ಒಂದು ಪಾತ್ರೆನೂ ಸಹ ಇಟ್ಟಿದ್ದೆ. ಅದು ಆಲ್ಮೋಸ್ಟ್ ಉಕ್ಕಿತ್ತು. ನಾನು ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನೋಡಿ ಉಕ್ಕಿ ವಾಪಸ್ ತಳದಲ್ಲಿ ಹೋಗಿದೆ ನೋಡಿ, ಚೆನ್ನಾಗಿ ಬಂದಿದೆ. ನಿಮಗೆ ಈಸ್ಟ್ ಹಾಕಲಿಲ್ಲ ಅಂದರೆ ಬರೀ ಅಕ್ಕಿ ಹಾಗೆ ಕಾಯಿ ತುರಿ ಹಾಕಿರೋ ಕಾರಣ ಈ ರೀತಿ ಉಬ್ಬಿ ಬರಲ್ಲ. ಉಬ್ಬಿ ಬರಲಿಲ್ಲ ಅಂದರೆ ಅದು ಗೂಡು ಗೂಡು ಟೆಕ್ಸ್ಚರ್ ಅಪ್ಪಮ್ಮಲ್ಲಿ ಬರಲ್ಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕಲಸಿಟ್ಕೋತಾ ಇದ್ದೀನಿ ನಾನು. ಹಿಂದಿನ ದಿನ ನಾನು ಉಪ್ಪು ಹಾಕಿದ್ದಿಲ್ಲ, ಹಾಗಾಗಿ ಬೆಳಗ್ಗೆ ಉಪ್ಪನ್ನು ಹಾಕಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ತೆಳು ಅಂತ ಅನಿಸುತ್ತೆ, ಯಾಕೆಂದರೆ ಉದ್ದಿನಬೇಳೆ ಏನೂ ಹಾಕಿರಲ್ಲ ಅಲ್ವಾ, ಬರೀ ಅಕ್ಕಿ ಹಾಗೆ ಕಾಯಿ ತುರಿ ಅನ್ನ ಅಷ್ಟೇ ಅಲ್ವಾ. ಗಟ್ಟಿ ಎಲ್ಲ ಹೋಗಿ ಕೆಳಗಡೆ ಕೂತಿರುತ್ತೆ, ಮೇಲ್ಗಡೆ ನೀರು ನೀರಾಗಿರುತ್ತೆ.
ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಹಾಗೆ ಇಡ್ತಾ ಇದ್ದೀನಿ. ಇದಕ್ಕೆ ಒಂದು ಕುರ್ಮಾ ರೆಡಿ ಮಾಡ್ತಾ ಇದ್ದೀನಿ ಇವತ್ತು. ಆ ಕುರ್ಮಾ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಇಲ್ಲಿ ನಾನು ಪಡವಲಕಾಯಿ ಹಾಗೆಯೇ ಹೀರೆಕಾಯಿನ ಯೂಸ್ ಮಾಡಿ ಕುರ್ಮಾ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಪಡವಲಕಾಯಿ ನೀಟಾಗಿ ವಾಶ್ ಮಾಡಿ ಒಳಗಡೆ ಬೀಜ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಬರೀ ಪಡವಲಕಾಯಲ್ಲೂ ಸಹ ಮಾಡ್ಬೋದು, ಬರೀ ಹೀರೆಕಾಯಲ್ಲೂ ಸಹ ಮಾಡ್ಬೋದು, ಇಲ್ಲ ಈ ರೀತಿ ಎರಡನ್ನೂ ಮಿಕ್ಸ್ ಮಾಡಿ ತರಕಾರಿನಲ್ಲಾದರೂ ಸಹ ಮಾಡ್ಬೋದು. ಅಥವಾ ಸೇಮ್ ಖಾರ ಮಸಾಲೆ ಎಲ್ಲ ಹಾಕಿ ನಿಮಗೆ ಇಷ್ಟವಾಗಿರೋವಂಥ ತರಕಾರಿ ಇವೆರಡರ ಬದಲು ಕ್ಯಾರೆಟ್, ಬೀನ್ಸ್, ಬಟಾಣಿ, ಆಲೂಗೆಡ್ಡೆ ಮಿಕ್ಸ್ ವೆಜಿಟೇಬಲ್ ಕುರ್ಮಾ ಥರನೂ ಮಾಡ್ಬೋದು. ಇದೇ ತರಕಾರಿ ಹಾಕಬೇಕು ಅಂತೇನಿಲ್ಲ. ಇವಾಗ ನೋಡಿ, ತರಕಾರಿನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಟೀ ಚಮಚ ಆಗುವಷ್ಟು ಕಡಲೆ ಬೀಜ, ಒಂದು 3 ಲವಂಗ, ಒಂದು 2 ಪೀಸ್ ಆಗುವಷ್ಟು ಚಕ್ಕೆ, ಸ್ವಲ್ಪ ಮಸಾಲೆ ಚೆನ್ನಾಗಿದ್ದರೆ, ಕುರ್ಮಾ ಆಗಿರೋದ್ರಿಂದ ಮಸಾಲೆ ಮುಂದಾಗಿರಬೇಕಲ್ವ, ಹಾಗಾಗಿ 1 ಟೇಬಲ್ ಸ್ಪೂನ್ ಬಿಳಿ ಎಳ್ಳು. ಇವಿಷ್ಟನ್ನು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಘಮ ಬರೋವರೆಗೂ ಹುರ್ಕೋಬೇಕು ಅಷ್ಟೇ. ಇದು ಹುರ್ಕೊಂಡಿದ್ದಂತನ ನಾನು ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ 3 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ಗಟ್ಟಿ ಬೇಕು ಅಂದರೆ ನೀವು ಜಾಸ್ತಿ ತೆಂಗಿನಕಾಯಿ ಹಾಕೋಬೋದು. ಆದರೆ ಇಲ್ಲಿ ಕಡಲೆ ಬೀಜ, ಎಳ್ಳು ಎಲ್ಲ ಹಾಕಿರ್ತೀವಲ್ವ, ಅದನ್ನು ಸಹ ತಿಕ್ನೆಸ್ ಕೊಡುತ್ತೆ. ಹಾಗಾಗಿ 3 ಟೇಬಲ್ ಸ್ಪೂನ್ ಸಾಕು. ಇದನ್ನು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಇದಕ್ಕೂ ಅಷ್ಟೇ ನಾನು ಸ್ವಲ್ಪ ಬೆಚ್ಚಗಿರೋ ಅಂಥ ನೀರನ್ನು ಯೂಸ್ ಮಾಡಿದ್ದೀನಿ ರುಬ್ಬೋದಕ್ಕೆ ಮಸಾಲೆ. ನೋಡಿ, ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಇವಾಗ ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಕುರ್ಮಾ ಮಾಡೋಣ. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆ ಸಾಸಿವೆ, ಜೀರಿಗೆ ಎಲ್ಲ ಚಿಟ್ಕುಟ್ಟಿದ ನಂತರ ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದನ್ನು ಹಾಕಿದ್ದೀನಿ. ಹಾಗೆಯೇ ಒಂದು ಟೊಮ್ಯಾಟೊ ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಇದು ಫ್ರೈ ಆಗ್ತಾ ಇದ್ದ ಹಾಗೆಯೇ ತರಕಾರಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಹಾಗೆ ಟೊಮ್ಯಾಟೊ ಜೊತೆಗೇ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ಕೊಳ್ಳಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಟೈಮ್ನಲ್ಲಿ ಹಾಕೋದು ಮರ್ತೋದೆ, ಕೊನೆಯಲ್ಲಿ ಹಾಕಿದ್ದೀನಿ ನಾನು. ತರಕಾರಿ ಹಾಕಿದ ನಂತರ ತರಕಾರಿನೂ ಒಂದು 10ರಿಂದ 15 ಸೆಕೆಂಡ್ ಮಿಕ್ಸ್ ಮಾಡ್ಕೊಳ್ಳಿ ಸಾಕು, ಜಾಸ್ತಿ ಏನು ಬೇಡ. ಕುಕ್ಕರ್ನಲ್ಲಿ ಹಾಕಿ ಡೈರೆಕ್ಟಾಗಿ ವಿಸಲ್ ಕೊಟ್ಟು ಬೇಯಿಸ್ತೀವಲ್ವ, ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ ಬೇಯೋದಕ್ಕಿದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಖಾರಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರು, 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ಹದವಾಗಿ ಹಾಕ್ಕೊಳ್ಳಿ ನೋಡಿಕೊಂಡು. ಮಸಾಲೆ ಏನು ರುಬ್ಬಿದ್ನಲ್ಲ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಕುರ್ಮಾ ಕನ್ಸಿಸ್ಟೆನ್ಸಿ ದಪ್ಪ ತೆಳು ನಿಮ್ಗೆ ಯಾವ ರೀತಿ ಬೇಕೋ ಅಷ್ಟು ಕರೆಕ್ಟಾಗಿ ನೀರನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ತೆಳುವಾಗೇ ಮಾಡ್ತೀನಿ, ಏಕೆಂದರೆ ತುಂಬ ಗಟ್ಟಿ ನಮ್ಮ ಮನೆಯಲ್ಲಿ ಹಿತೈಷು ಇಷ್ಟಪಡಲ್ಲ, ಪ್ರದೀಪು ಇಷ್ಟಪಡಲ್ಲ ತುಂಬ ಗಟ್ಟಿ ಆದರೆ.
ಸ್ವಲ್ಪ ನೀರನ್ನು ಹಾಕಿ ನೋಡಿ, ಈ ಹಂತದಲ್ಲಿ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ, ಏಕೆಂದರೆ ಒಗ್ಗರಣೆಗೆ ಹಾಕೋದು ಮರ್ತೋಯ್ತು ನಾನು. ಹಾಗಾಗಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬರೋವರೆಗೂ ಬಿಡಬೇಕು ಇದನ್ನು. ಒಂದು ಕುದಿ ಬರ್ತಾ ಇದ್ದ ಹಾಗೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ಅಥವಾ 2 ವಿಸಲ್ ತೊಗೊಂಡ್ರೂ ಆಗುತ್ತೆ. ನಾನಿಲ್ಲಿ 2 ವಿಸಲ್ ತೊಗೊಂಡಿದ್ದೀನಿ. 2 ವಿಸಲ್ ಕೊಟ್ಟು ಪ್ರೆಷರೆಲ್ಲ ಹೋದ ನಂತರ ಇವಾಗ ಕುಕ್ಕರ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮಸಾಲೆ ಎಲ್ಲ ನೀಟಾಗಿ ಬೆಂದಿದೆ. ಮಸಾಲೆ ಎಲ್ಲ ನೀಟಾಗಿ ಬೆಂದಿದ್ರೆ ಮಾತ್ರ ಆ ರೀತಿ ಎಣ್ಣೆ ಮೇಲೆ ತೇಲ್ ಬರೋದು, ಇಲ್ಲಾಂದರೆ ಮಸಾಲೆ ಮಸಾಲೆ ಹಾಗೆ ಇರುತ್ತೆ. ಫೈನಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅಪ್ಪಂ ಜೊತೆ ಸರ್ವ್ ಮಾಡೋದಕ್ಕೆ ಪಡ್ವಲ್ಕಾಯಿ ಹಾಗೆ ಹೀರೆಕಾಯಿ ಕುರ್ಮಾ ರೆಡಿ. ಹಾಗೆಯೇ ಇವಾಗ ನೆಕ್ಸ್ಟು ಅಪ್ಪಂ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಅಪ್ಪಂ ಪ್ಯಾನ್ ಇದಿರುತ್ತೆ, ಆನ್ಲೈನಲ್ಲಿ ಅಥವಾ ಅಂಗಡಿಗಳಲ್ಲಿ ಎಲ್ಲ ಕಡೆ ಸಿಗುತ್ತೆ. ಅಪ್ಪಂ ಪ್ಯಾನ್ಗೆ ಅಪ್ಪಂ ಪ್ಯಾನ್ನೇ ಯೂಸ್ ಮಾಡಬೇಕು. ಹಿಟ್ಟು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ನಲ್ಲ, ಮತ್ತೆ ಯಾವ ರೀತಿ ಹುದುಗ್ ಬಂದು ರೆಡಿಯಾಗಿದೆ ಅಂತ. ಈ ರೀತಿ ಟೆಕ್ಸ್ಚರಲ್ಲಿ ಇದ್ದರೆ ಮಾತ್ರ ಅಪ್ಪಮ್ಮ ಹಾಕಿದ ಕೂಡಲೇ ಅದು ಉಬ್ಬಿ ಪದ್ರ ಪದ್ರವಾಗಿ ತೆಳುವಾಗಿ ಬರೋಕ್ಕೆ ಸಾಧ್ಯ ಆಗೋದು. ಒಂದು ಸ್ವಲ್ಪನೂ ನಾನು ಎಣ್ಣೆ ಹಾಕಿಲ್ಲ, ನಾನ್ ಸ್ಟಿಕ್ ಇದು ಅಪ್ಪಂ ಪ್ಯಾನು. ನೋಡಿ, ಎಣ್ಣೆ ಹಾಕ್ದೇನೆ ಚೆನ್ನಾಗಿ ಕಾದ ನಂತರ ಒಂದು ಸೌಟು ಹಾಕುವಷ್ಟು ಅಪ್ಪಂ ಹಿಟ್ಟನ್ನು ಹಾಕಿ ಜಸ್ಟ್ ಅದು ಸ್ಪ್ರೆಡ್ ಮಾಡಬೇಕು ಪೂರ್ತಿ ಪ್ಯಾನ್ಗಾಗೋ ರೀತಿಯಲ್ಲಿ. ಆದ ನಂತರ ಅದು ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಅದೊಂದು ಸ್ವಲ್ಪ ಬೇಯಿಸ್ಕೋಬೇಕಷ್ಟೇ. ನೋಡಿ ಯಾವ ರೀತಿ ಟೆಕ್ಸ್ಚರ್ ಬಂದಿದೆ ಅಂತ, ಸೂಪರಾಗಿ ಬಂದಿತ್ತು. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು ಈ ರೆಸಿಪಿ, ತುಂಬಾ ಸೂಪರ್ ಹಿಟ್ ಆಯಿತು. ಪ್ರದೀಪ್ ಅಂತೂ ಎಷ್ಟು ತಿಂದರೂ ಹೊಟ್ಟೆನೇ ತುಂಬ್ತಾ ಇಲ್ವಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಅಂದರು. ಅದ್ರ ಸ್ಮೆಲ್ಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ಕಾಯಿ ತುರಿ ಎಲ್ಲ ಹಾಕಿ ರುಬ್ಬಿರ್ತೀವಲ್ವ, ಸೇಮ್ ನೀರು ದೋಸೆ ಥರನೇ ಇರುತ್ತೆ. ನನ್ನ ಮಗ ಸ್ಮೆಲ್ಗೆ ಓಡಿ ಬಂದು ಪ್ರತಿದಿನ ನನ್ನ ಜೊತೆ ಇಲ್ಲ ಅವ್ರ ಅಪ್ಪನ ಜೊತೆ ಕೂತ್ಕೊಂಡು ತಿಂಡಿ ತಿಂತಾ ಇದ್ದವನು, ಫಸ್ಟ್ ಅವನೇ ತಿಂಡಿ ತಿಂತಾ ಇದ್ದಾನೆ ಇವತ್ತು. ಅಷ್ಟು ಚೆನ್ನಾಗಿತ್ತು. ಈವನ್ ಚಿಕ್ಕ ಮಕ್ಕಳು ಸಹ 4ರಿಂದ 5 ಅಪ್ಪಂ ತಿಂತಾರೆ, ಅಷ್ಟು ಮೆದುವಾಗಿ ಚೆನ್ನಾಗಿರುತ್ತೆ. ಲೈಟ್ ವೆಯ್ಟ್ ಲೈಟ್ ಅಂತ ಹೇಳ್ತೀವಲ್ವ, ಆ ರೀತಿ ಇರುತ್ತೆ. ನಿಮಗೆ ಈಸ್ಟ್ ಅವೈಲೇಬಲ್ ಇಲ್ಲ ಅಂತ ಅಂದರೆ ಬರೀ ಹಾಗೇ ಈಸ್ಟ್ ಏನು ಹಾಕ್ದೇನೂ ಸಹ ಒಂದಿನ ಅಥವಾ ಒಂದು ಇಡೀ ರಾತ್ರಿ ಹುಳಿ ಬರ್ಸಿನೂ ಸಹ ಮಾಡ್ಬೋದು. ಆದರೆ ಈ ರೀತಿ ಇಷ್ಟು ತೆಳುವಾಗಿ ಹೂವಿನ ರೀತಿ ಟೆಕ್ಸ್ಚರ್ ಬರಲ್ಲ ಅಂತ ಅಂದ್ಕೊತೀನಿ ನಾನು. ನೆಕ್ಸ್ಟ್ ನಾನು ಟ್ರೈ ಮಾಡಿ ನೋಡ್ತೀನಿ ಒಂದು ಸಲ, ಏಕೆಂದರೆ ಕೆಲವರು ಈಸ್ಟ್ ಅಯ್ಯೋ ಈಸ್ಟೆಲ್ಲ ನಾವು ಯೂಸ್ ಮಾಡಲ್ಲ ಅಂತ ಅನ್ನೋರು ಇರ್ತಾರೆ, ಅಂಥವ್ರಿಗೂ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾನು ಟ್ರೈ ಮಾಡಿ ಬೇಕಾದ್ರೆ ನಿಮಗೆ ರೆಸಿಪಿ ತೋರಿಸ್ತೀನಿ ಅದು ಯಾವ ರೀತಿ ಬಂತು ಅಂತ. ಬಿಸಿ ಬಿಸಿಯಾಗಿ ನಾನು ಅಪ್ಪಮ್ಮನ ರೆಡಿ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೆ. ಹಾಟ್ ಬಾಕ್ಸಲ್ಲಿ ಹಾಕ್ತಾ ಇದ್ದಿದ್ದು ಹಾಗೆ ಹಾಗೆ ಖಾಲಿ ಆಗ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಮಗೆ ಮಾಡೋದಕ್ಕೂ ಒಂಥರ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಗೊತ್ತಾ, ಅದು ಸ್ಪ್ರೆಡ್ ಮಾಡ್ತೀವಲ್ವ ಇಟ್ಕೊಂಡು, ಅದೇ ಒಂಥರ ನಮಗೆ ಚೆನ್ನಾಗಿದೆಯಾ, ನೆಕ್ಸ್ಟು ಇದೇ ರೀತಿ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಮಕ್ಕಳೂ ಸಹ ನಾನೊಂದು ಸಲ ಟ್ರೈ ಮಾಡ್ತೀನಿ ಅಂತ ಅಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಆಟ ಆಡ್ಕೊಂಡು ಆಟ ಆಡ್ಕೊಂಡು ಮಾಡಿಬಿಡ್ಬೋದು ಅಪ್ಪಮ್ಮ ಮಾತ್ರ. ತುಂಬ ಟೇಸ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಡ್ರಾಪ್ ಎಣ್ಣೆ ಹಾಕ್ತಾಯಿಲ್ಲ. ನೆಕ್ಸ್ಟ್ ಅಪ್ಪಮ್ಮ ಹಾಕ್ಬೇಕಾದ್ರೂ ಅಷ್ಟೇ, ಯಾವುದೇ ರೀತಿ ನಾನು ಒಂದು ಡ್ರಾಪ್ ಸಹ ಎಣ್ಣೆ ಹಾಕಿಲ್ಲ.
ಆ್ಯಂಡ್ ಇದಕ್ಕೆ ಉದ್ದಿನಬೇಳೆ ಎಲ್ಲ ಏನೂ ಹಾಕಂಗಿಲ್ಲ ಅಲ್ವಾ, ಸೊ ಹಾಗಾಗಿ ನಾವು ನೀರು ದೋಸೆಗೆ ಯಾವ ರೀತಿ ಕಲರ್ ಬರುತ್ತೆ ಅದೇ ರೀತಿ ಕಲರ್ ಬರುತ್ತೆ ಇದೂ ಸಹ. ನಾರ್ಮಲಾಗಿ ಇಡ್ಲಿ ದೋಸೆ ಎಲ್ಲ ಮಾಡ್ತಾನೆ ಇರ್ತೀವಿ, ಉದ್ದಿನಬೇಳೆ ಎಲ್ಲ ಜಾಸ್ತಿ ಹಾಕಿ. ಒಂದು ಸಲ ಈ ರೀತಿ ಕೇರಳ ಸ್ಟೈಲ್ ಅಪ್ಪಂ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಕುರ್ಮಾನೂ ಅಷ್ಟೇ ತುಂಬ ಚೆನ್ನಾಗಿತ್ತು ಕಾಂಬಿನೇಷನು. ಇದೊಂದಕ್ಕೇ ಎಲ್ಲ ಚಪಾತಿ ಪರೋಟ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗಳಿಗೂ ಹಾಕಿ ಕೊಟ್ಟು ಕಳಿಸ್ಬೋದು, ಎಲ್ಲರೂ ಇಷ್ಟಪಡ್ತಾರೆ. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. Take care.